ಈ ಆದಾಯ ತೆರಿಗೆ ಇಲಾಖೆಗೆ ಸಂಬಂಧಪಟ್ಟ ಹಾಗೆನ ಏನಾದರೂ ನೋಟಿಸ್ ಬಂದರೆ ಫೇಸ್ ಮಾಡ್ಬಿಡ್ಬೋದು. ಬಟ್ ಈ ಕಮರ್ಷಿಯಲ್ ಟ್ಯಾಕ್ಸ್ನವ್ರದ್ದು ಯಾಕೆ ಬರ್ತುಂಟು ಅನ್ನುವಂಥದ್ದು ಪ್ರಶ್ನೆ ಯಾರಿಗೆ? ಈ ಸಣ್ಣ ವ್ಯಾಪಾರಿಗಳಿಗೆ. ಈಗ ವಿಚಾರ ಏನು ಅಂತಂದ್ರೆ, ಮಧುಶ್ರೀ, IMF ಇಂದ ಒಂದು ರಿಪೋರ್ಟ್ ಬಂದಿದೆ. ಭಾರತ ವಿಶ್ವದಲ್ಲೇ ಈ ಡಿಜಿಟಲ್ ಪೇಮೆಂಟ್ನಲ್ಲಿ ಬಹಳ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡ್ತಾ ಇದೆ ಅಂತೇಳಿ ಇವತ್ತು ಬಂದಿರುವಂಥ ಒಂದು ರಿಪೋರ್ಟ್. ಬಟ್ ಅದರ ನಡುನಡುವೆನೇ ಹೀಗೆ ಇವರು ಕಮರ್ಷಿಯಲ್ ಟ್ಯಾಕ್ಸ್ನವ್ರು ಕೊಡ್ತಾ ಇರುವಂಥ ನೋಟಿಸ್ ಏನಿದೆ, ಇದು ಬಹಳಷ್ಟು ಮಂದಿ ನಿಮಗೆ ಡಿಜಿಟಲ್ ಟ್ರಾನ್ಸಾಕ್ಷನ್ ಸವಾಸನೆ ಬೇಡ, ನಮಗೆ ಕ್ಯಾಶ್ ಕೊಡಿ ಅಂತ ಹೇಳೋದಕ್ಕೆ ಶುರು ಮಾಡಿದ್ದಾರೆ. ಈಗ ಇದರ ಬಿಸಿ ಸರ್ಕಾರಕ್ಕೂ ತಟ್ಟಿದೆ. ಕೆಲವೇ ಕ್ಷಣಗಳಲ್ಲಿ ವ್ಯಾಪಾರಿಗಳೊಂದಿಗೆ ಸಿಎಂ ಸಿದ್ದರಾಮಯ್ಯನವರು ಸಭೆ ನಡೆಸೋರಿದ್ದಾರೆ. ಕಾವೇರಿ ನಿವಾಸದಲ್ಲಿ ಸಿದ್ದರಾಮಯ್ಯನವರು ಇದಕ್ಕೆ ಸಂಬಂಧಪಟ್ಟಂಗೆ ಚರ್ಚಿಸ್ತಾರೆ. ಸಣ್ಣ ವ್ಯಾಪಾರಿಗಳಿಗೆ ನೋಟಿಸ್ ಅನ್ನ ಕೊಡ್ತಾ ಇದ್ದಾರೆ. ಸುಮಾರು 35 ಲಕ್ಷ 40 ಲಕ್ಷ ಅಂತ ಹೇಳ್ಕೊಂಡು ನೀವು ತೆರಿಗೆ ಕಟ್ಟಿ ಅಂತ ಹೇಳ್ತಾ ಇದ್ದಾರಲ್ಲ, ಇದು ಅವ್ರುಗಳನ್ನ ಸಿಟ್ಟಿಗೆಬ್ಸಿದೆ. ಆಮೇಲೆ ಇದು ಈ ವರ್ಷದ್ದಲ್ಲ, 3 ವರ್ಷದೆಲ್ಲ ಇವ್ರು ತೆಗೆದುಕೊಂಡು ಬರ್ತಾ ಇದ್ದಾರೆ. 2022-23, 2023-24, 2024-25 ಅಂತ ಹೇಳ್ಕೊಂಡು ಮೂರ್ ಮೂರು ವರ್ಷದೆಲ್ಲ ಸೇರಿ ಒಟ್ಟಿಗೆ ಕೊಡ್ತಾ ಇದ್ದಾರೆ. ಸೊ ಇದು ಯಾಕೆ ಅನ್ನುವಂಥದ್ದು ಈಗ ಪ್ರಶ್ನೆ. ಹಾಗಾಗಿನೇ ಅವರೆಲ್ಲ ಈಗ ಕ್ಯಾಶ್ ಕಡೆಗೆ ಹೋಗ್ತಾ ಇರುವಂತಹ ಸಂದರ್ಭದಲ್ಲೇ ಇದು ಕೇಂದ್ರದ್ದೋ ರಾಜ್ಯದ್ದೋ ಅನ್ನುವಂಥ ಕೆಸರ ಚಾಟನು ಕೂಡ ನಡೀತಾ ಇರುವಂಥ ನಡುವೆನೆ ಸಿಎಂ ಸಭೆ ಕರೆದಿದ್ದಾರೆ.